ಗುರುಭಕ್ತಿ ಹಾಗೂ ದೈವಭಕ್ತಿ ಇದ್ದರೆ ಯಾರೂ ವ್ಯಕ್ತಿಯನ್ನು ತಡೆಯಲು ಸಾಧ್ಯವಿಲ್ಲ. ಅದು ಕ್ಷೀಣವಾದರೆ ಸಮಸ್ಯೆಗಳು ಉದ್ಭವಿಸಿತು ಎಂದೇ ಅರ್ಥ. ಇವು ಪತನದ ಹೆಜ್ಜೆಗಳು ಎಂದೇ ಅರ್ಥ. ಗುರುವನ್ನು ಮರೆಯಬೇಡಿ, ಶಿವನನ್ನು ಮರೆಯಬೇಡಿ, ಅಂದರೆ ದೇವನನ್ನು ಮರೆಯಬೇಡಿ, ಇದು ಬದುಕಿನ ತತ್ವ ಎಂದು ಶ್ರೀ ರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ನುಡಿದರು. ಹೊನ್ನಾವರ ತಾಲೂಕಿನ ಕೆಕ್ಕಾರಿನ ನವರಾತ್ರಿ ಕಾರ್ಯಕ್ರಮದಲ್ಲಿ ಮೂರನೇ ದಿನದ ಲಲಿತೋಪಾಖ್ಯಾನದ ಆಶೀರ್ವಚನವನ್ನ ಶ್ರೀ ರಾಘವೇಶ್ವರ ಗುರುಗಳು ನೀಡಿದರು. ಜೀವನದಲ್ಲಿ ಬೇಡದ ಸಂಬಂಧಗಳು ಬೇಡ ಎಂದರೂ ಬಂದು ಅಂಟಿಕೊಳ್ಳುತ್ತವೆ. ಒಳ್ಳೆಯ ಸಂಬಂಧಗಳು ದುರ್ಬಲ. ಅದರಲ್ಲಿಯೂ ಮಹಾತ್ಮರ ಸಂಬಂಧಗಳು, ಮಹಾಪುರುಷರ ಸಂಬಂಧಗಳು ಏರ್ಪಡಬೇಕಾದರೆ ಜನ್ಮ ಜನ್ಮಾಂತರಗಳ ಪುಣ್ಯ ಬೇಕು, ಆತ್ಮಶುದ್ಧಿ ಬೇಕು ಎಂದರು. ಮಹಾತ್ಮರ ಜೊತೆಗೆ ಸಂಬಂಧಗಳು ಏರ್ಪಡುವಾಗ ಅವರು ಕೆಲವು ಗೆರೆಗಳನ್ನು ಹಾಕುತ್ತಾರೆ. ಆ ಗೆರೆಗಳನ್ನ ಮೀರಬಾರದು. ಲಕ್ಷ್ಮಣ ರೇಖೆಯನ್ನು ಉಲ್ಲೇಖಿಸಿದ ಶ್ರೀಗಳು ಮಹಾತ್ಮರ ಸಂಬಂಧದ ಪ್ರಾರಂಭದಲ್ಲಿಯೇ ಹಾಕುವ ಗೆರೆಗಳನ್ನ ಮೀರಬಾರದು, ಅದನ್ನು ಮೀರಿದರೆ ಅನರ್ಥ ಉಂಟಾಗುತ್ತದೆ ಎಂದು ವಿವರಿಸಿದ್ದರು. ದಕ್ಷ ದುರ್ಗೆಯನ್ನು ಕುರಿತು ತಪಸ್ಸು ಮಾಡಿದ. ಆಕೆ ಆತನ ಮಗಳಾಗಿ ಹುಟ್ಟಿ ಬರಲು ಒಪ್ಪಿಕೊಳ್ಳುತ್ತಾಳೆ. ದಾಕ್ಷಾಯಣಿಯಾಗಿ ಹುಟ್ಟಿ ಬರಲು ಒಪ್ಪಿಕೊಂಡ ತಾಯಿ, ನೀನು ನನ್ನನ್ನು ಅನಾಧಾರ ಮಾಡಿದರೆ ಆ ದಿನವೇ ದೇಹತ್ಯಾಗ ಮಾಡುವುದಾಗಿ ಒಂದು ಗೆರೆಯನ್ನು ಹಾಕಿದಳು. ಅಂತೆಯೇ ಆ ದಿನವೇ ದೇಹವನ್ನು ಬಿಡುತ್ತೇನೆ ಎಂದಿದ್ದ ಮಾತನ್ನು ಕೊನೆಯಲ್ಲಿಯೂ ಪಾಲಿಸಿದಳು ಎಂದು ಶ್ರೀಗಳು ವಿವರಿಸಿದರು. ಸೃಷ್ಟಿಕರ್ತ, ಪಾಲನಕರ್ತ, ಲಯಕರ್ತನನ್ನು ಮದುವೆಗೆ ಒಪ್ಪಿಸಿದ ಸಂದರ್ಭವನ್ನ ಉಲ್ಲೇಖಿಸಿದ ಶ್ರೀಗಳು, ಆಕೆ ಯಾವಾಗ ತನ್ನ ಮಾತನ್ನ ಸ್ವೀಕರಿಸುವುದಿಲ್ಲವೋ ಅಂದೇ ಇದರ ಮುಕ್ತಾಯ ಎಂದು ಈಶ್ವರನು ಹಾಕಿದ ಗೆರೆಯನ್ನ ಉದಾಹರಣೆಯಾಗಿ ನೀಡಿದರು. ಪರ್ವತಕ್ಕೆ ಸ್ಥೂಲ, ಸೂಕ್ಷ್ಮ, ಪರ ಎಂಬ ಮೂರು ಸ್ವರೂಪವಿದೆ. ನೋಡಲು ಕಲ್ಲು ಬಂಡೆಗಳಿಂದ ಕೂಡಿದ್ದ ಪರ್ವತ ಸೂಕ್ಷ್ಮವಾಗಿ ಗಮನಿಸಿದರೆ ದೇವತೆ, ಇನ್ನೂ ಗಮನಿಸಿದರೆ ಅದು ಪರಬ್ರಹ್ಮ ಎಂದು ಶ್ರೀ ಗುರುಗಳು ವಿವರಿಸಿದರು. ಶಿವಶಕ್ತಿ, ಗುರುಭಕ್ತಿ ಇರುವವರನ್ನ ಯಾರೂ ಮೀರಲು ಸಾಧ್ಯವಿಲ್ಲ, ಅಂತವರು ದೇವರಾಗಲು ಸಾಧ್ಯ ಎಂದು ಶ್ರೀಗಳು ವಿವರಿಸಿದರು.
ಇದು ಅಂತ. ಈ ಭಂಡಾಸುರ ಅಂದರೆ ಯಾರು, ಈ ಮೋಹಿನಿ ಅಂದರೆ ಯಾರು ಅಂದರೆ ಎಲ್ಲ ನಮ್ಮ ಜೀವನದ ಭಾಗಗಳು ಇವೆಲ್ಲವೂ ಕೂಡ. ಪ್ರಸ್ತುತದಲ್ಲಿ ಪ್ರಸ್ತುತ ಅಂತ, ಮತ್ತು ನಮ್ಮ ಅಂತರಂಗದಲ್ಲಿ ನಡೆಯುವಂಥ ಘಟನೆಗಳೇ ಇವೆಲ್ಲವೂ ಕೂಡ ಅಂತ. ಎಲ್ಲೋ ಹೊರಗಡೆ ನಡೆದಿತ್ತು ಅಂತ ಅನ್ಕೊಳ್ಬೇಡಿ, ನಮ್ಮ ಅಂತರಂಗವೇ ಭೂಮಿ, ಅಲ್ಲೇ ನಡೀತಕ್ಕಂಥ ಘಟನೆಗಳು ಇವೆಲ್ಲವೂ ಕೂಡ ಅಂತ, ಅಂತರ್ವೇದ್ಯ ಅಂತ. ಹಾಗಾಗಿ ಮಾಯಾಮೋಹಿನಿಯ ಪುನರವತರಣದ ಹೊತ್ತು ಅದು ಸಮೀಪಿಸಿದೆ. ಅದೇನಾಗ್ತದೆ ಅನ್ನೋದನ್ನು ನಾಳೆ ಅವಲೋಕನ ಮಾಡೋಣ. ಲಲಿತಾ ತ್ರಿಪುರ ಸುಂದರಿಯ ಮಹಿ ಮಹತಿಯನ್ನು ಕೂಡ ನಾಳೆ ಅವಲೋಕನ ಮಾಡೋಣ. ಆಕೆಯ ಕೃಪೆ ನಮ್ಮೆಲ್ಲರ ಮೇಲಿರಲಿ. ಹಾಗಾಗಿ ನೋಡಿ, ತತ್ವ ಅಷ್ಟೇ, ಶಿವಭಕ್ತಿ ಮತ್ತು ಗುರುಭಕ್ತಿ ಅಂದರೆ ಗುರುಭಕ್ತಿ ದೈವಭಕ್ತಿ ಅಂತ ತಗೊಳ್ಳಿ ನೀವು ಅದನ್ನು. ಇದೆರಡಿದ್ರೆ ನಿಮ್ಮನ್ನು ಯಾರೂ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಕ್ಷೀಣಿಸ್ತು ಅಂದರೆ ಬಂತು ರೋಗ ಅಂತ ಅರ್ಥ. ಸಮಸ್ಯೆಗಳು ಬರ್ಲಿಕ್ಕೆ ಆರಂಭ ಆಯಿತು, ಒಂದು ಪತನದ ಹೆಜ್ಜೆಗಳು ಅವೆಲ್ಲವೂ ಕೂಡ ಅಂತ. ಎರಡನ್ನು ನಾವು ಬಿಡಬಾರ್ದು. ಭಂಡದೈತ್ಯ ಕಲಿಸುವ ಪಾಠ ನಮಗದು ಅಂತ, ದೇವತೆಗಳು ಕಲಿಸೋ ಪಾಠ ಎಲ್ಲ ಆಮೇಲೆ ಮತ್ತೆ ನೋಡ್ಕೊಳ್ಳೋಣ ನಿಧಾನಕ್ಕೆ. ಇವನು ಸದ್ಯ ಹತ್ರ ಇದ್ದಾನೆ ಅವನೀಗ, ಅವನ ಅನೇಕ ಗುಣಗಳು ಬಂದ್ಬಿಟ್ಟಿದೆ ಜಗತ್ತಿಗೆಲ್ಲ ಅಂತ.
ಅವನ ಪಾಠ ಏನು ಅಂದರೆ, ಶಿವನನ್ನು ಮರಿಬೇಡಿ, ಗುರುವನ್ನು ಮರಿಬೇಡಿ. ಮೊದಲು ಗುರು, ಬಳಿಕ ದೇವರು ಅಂತ. ಇದೆರಡನ್ನು ಬಿಟ್ಟಿರಬಾರದು ಎನ್ನುವ ಪಾಠ ಹೃದಯದಲ್ಲಿ ಚಿರಸ್ಥಾಯಿಯಾಗಿ ಉಳ್ಕೊಳ್ಬೇಕು ಅಂತ. ಹರೇ ರಾಮ.
ಈ ಸಂದರ್ಭದಲ್ಲಿ ಶ್ರೀ ರಘೋತ್ತಮ ಮಠ ಮಹಾಸಮಿತಿ, ಕ್ರಿಯಾ ಸಮಿತಿ ಹಾಗೂ ಮಾತ್ರ ನಮಸ್ಯಾ ಸಮಿತಿಯ ಅಧ್ಯಕ್ಷ ಸುಬ್ರಾಯ್ ಭಟ್, ಮಾತ್ರ ನಮಸ್ಯಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಭಟ್ ಸೂರಿ, ಮಂಜುನಾಥ್ ಭಟ್ ಸುವರ್ಣಗದ್ದೆ, ಹೊನ್ನಾವರ ಮಂಡಲ ಅಧ್ಯಕ್ಷರಾದ ಆರ್ಜಿ ಹೆಗಡೆ, ಜಿಜಿ ಭಟ್, ಮಾತ್ರ ವಿಭಾಗದ ಲಲಿತಾ ಹೆಬ್ಬಾರ್, ಕೆಎನ್ ಹೆಗಡೆ ಹಾಗೂ ಮಹಾಸಮಿತಿ, ಕ್ರಿಯಾ ಸಮಿತಿ ಹಾಗೂ ಮಾತ್ರ ನಮಸ್ಯಾ ಸಮಿತಿ ಪದಾಧಿಕಾರಿಗಳು, ಗುರುಭಕ್ತರು ಸಹಸ್ರಾರು ಜನರು ಇದ್ದರು. Canara plus news, Honnavar.